ಎಲ್ಲರಿಗೂ ನಮಸ್ಕಾರ. ಗೆಲುವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅನಿಲ್ ಕುಮಾರ್ ಮುಜಕಾನು. ಸ್ನೇಹಿತರೆ, ನಾನಿವತ್ತು ರೋಬಸ್ಟಾ ಕಾಫಿ ಗಿಡದ ಕೊಂಬೆ ಚಿಗುರಿಗೆ ಕಸಿ ಕಟ್ಟುವ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ಸುಮಾರು ಗ್ರಾಫ್ಟಿಂಗಲ್ಲಿ ಸುಮಾರು 5-6 ವಿಧಗಳಿವೆ. ಅದರಲ್ಲಿ ವಿ ಗ್ರಾಫ್ಟಿಂಗು ತುಂಬ ಈಸಿ ಮೆಥಡು. ನಾನು ಆ ಮೆಥಡ್ನಲ್ಲಿ ಗ್ರಾಫ್ಟಿಂಗ್ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನೊಂದು ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡನ್ನು ಹಾಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು 15 ಸೆಂಟಿಮೀಟರ್ ಬೈ 15 ಸೆಂಟಿಮೀಟರ್ ಪ್ಲಾಸ್ಟಿಕ್ ಕವರನ್ನು 1.5 ಇಂಚು ಸ್ಟ್ರಿಪ್ಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಯನ್ಗಳನ್ನ, ಮದರ್ ಪ್ಲಾಂಟಿನ ಸಯನ್ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಈ ರೀತಿ ಸ್ಟಿಕ್ಕಿಂಗ್ ಕವರ್, ಪ್ಲಾಸ್ಟಿಕ್ ಕವರನ್ನು ಸಹ ಯೂಸ್ ಮಾಡ್ಬೋದು ಗ್ರಾಫ್ಟಿಂಗ್ಗೆ. ಮತ್ತು ನಾನು ವೈಟ್ ಕಲರ್ ರಿಬ್ಬನ್ನು ಅನ್ನು ಒಂದು ಮೊಳ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇರೆ ಕಲರ್ ರಿಬ್ಬನ್ ಸಹ ಯೂಸ್ ಮಾಡ್ಬೋದು. ನೋಡಿ, ವಿಡಿಯೋನ ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಒಂದು ಪೆನ್ಸಿಲ್ ಥಿಕ್ನೆಸ್ ಅಷ್ಟು ದಪ್ಪದ ಒಂದು ಕೊಂಬೆ ಚಿಗುರನ್ನ, ರೂಟ್ ಸ್ಟಾಕ್ನಲ್ಲಿರೋ ಕೊಂಬೆ ಚಿಗುರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ರೂಟ್ ಸ್ಟಾಕ್ನಲ್ಲಿರೋ ಕೊಂಬೆ ಚಿಗುರನ್ನ ಈ ರೀತಿ ಕಟ್ ಮಾಡ್ಕೊತೀನಿ ನೋಡಿ. ಆಮೇಲೆ ಕರೆಕ್ಟ್ ಮಿಡ್ಲಿಗೆ ನಾನು ಈ ರೀತಿಯಾಗಿ ಒಂದು ಎರಡು ಭಾಗಗಳನ್ನಾಗಿ ಸ್ವಲ್ಪ ದೂರ ಡಿವೈಡ್ ಮಾಡ್ತೀನಿ ನೋಡಿ. ಈ ಸಯಾನ್ ಏನಿದೆ, ಈ ಸಯಾನನ್ನು ವಿ ಶೇಪ್ನಲ್ಲಿ ನಾವು ನಮ್ಮ ವಿ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎರಡು ಸೈಡ್ನಲ್ಲಿ ವಿ ಶೇಪಾಗಿ ಕಟ್ ಮಾಡ್ಕೊಂಡು ನೋಡಿ, ಬ್ಲೇಡಿನ ಸಹಾಯದಿಂದ ನಾವೇನು ಮೊದಲು ಆ ರೂಸ್ಟಾಕನ್ನು ಸಿಗದಿದ್ವಿ, ಸಿಗೋದು ಅಂತ ನಾವು ಹೇಳ್ತೀವಿ, ಅದನ್ನು ಅದರಲ್ಲಿ ಮಧ್ಯ ಇನ್ಸರ್ಟ್ ಮಾಡ್ತೀನಿ ನೋಡಿ. ಈ ರೀತಿ ಟೈಟಾಗಿ ಇನ್ಸರ್ಟ್ ಮಾಡಿ ನೆಕ್ಸ್ಟು 1.5 ಇಂಚು ಸ್ಟ್ರಿಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಸ್ಟ್ರಿಪ್ಪನ್ನು ಟೈಟಾಗಿ ಯಾವುದೇ ರೀತಿ ಗಾಳಿ ಮತ್ತು ನೀರು ಹೋಗದೇ ಇರೋ ಥರ ನಾನು ಟೈಟಾಗಿ ಕಟ್ತೀನಿ ಅದನ್ನು. ನೋಡಿ, ಈ ರೀತಿ ಟೈಟಾಗಿ ಕಟ್ಟಿ ಅದನ್ನು. ನೆಕ್ಸ್ಟ್ ನೋಡಿ, ನಾನೊಂದು ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಕವರನ್ನು ಇದನ್ನು ಕ್ಲೋಸ್ ಮಾಡಿ ನಾವು ಆಗ ವೈಟ್ ಕಲರ್ ರಿಬ್ಬನ್ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ, ಆ ರಿಬ್ಬನ್ನಿಂದ ಇದನ್ನು ನಾನು ಕಟ್ ಮಾಡ್ತೀನಿ. ಸೊ ಅದರಿಂದ ನಿಮಗೆ ಸಯಾನಲ್ಲಿರೋ ಬಡ್ಸು ಗ್ರೋತ್ ಆಗೋಕ್ಕೆ ಬೇಕಾದಂಥ ಒಂದು ಎನ್ವಿರಾನ್ಮೆಂಟು ಒಳಗಡೆ ಕ್ರಿಯೇಟ್ ಆಗುತ್ತೆ. ಸೊ ಬಡ್ಸು ಬೇಗ ಗ್ರೋತ್ ಆಗುತ್ತೆ. ಆಮೇಲೆ ಏನು ಸಕ್ಕರ್ಸ್ ಬಂದಿರುತ್ತೆ, ಬೇರೆ ಸಕ್ಕರ್ಸ್ ಇರುತ್ತೆ, ಅದನ್ನೆಲ್ಲ ನಾನು ತೆಗೆದು ಹಾಕ್ತೀನಿ ನೋಡಿ. ಇದು ನಾನೊಂದು 15-20 ದಿನದ ಹಿಂದೆ ಗ್ರಾಫ್ಟ್ ಮಾಡಿರೋದು. ನೀವು ವೀಡಿಯೋ ಪರ್ಪಸ್ಗೋಸ್ಕರ ಓಪನ್ ಮಾಡ್ತೀನಿ. ನೀವು ಸುಮಾರು ಕನಿಷ್ಠ ಒಂದು 40 ದಿನ ಆದ್ರೂ ನೀವು ಓಪನ್ ಮಾಡಬೇಡಿ. 40 ದಿನ ಆದಮೇಲೆ ಓಪನ್ ಮಾಡಿದರೆ ಸಾಕು. ನೋಡಿ, ಈ ರೀತಿ ಬಡ್ಸ್ ಗ್ರೋತ್ ಆಗಿದೆ.
ನೋಡಿ, ಇದು ಇನ್ನೊಂದು. ಇದಕ್ಕೆ ನಾನು ವೈಟ್ ರಿಬ್ಬನನ್ನು ಕಟ್ತೀನಿ. ವೈಟ್ ರಿಬ್ಬನ್ ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಐಡೆಂಟಿಫೈ ಮಾಡೋಕ್ಕೆ. ನೆಕ್ಸ್ಟ್ ನೋಡಿ ಗೊತ್ತಾಗುತ್ತೆ ವೀಡಿಯೋದಲ್ಲಿ. ನೀವೇನಾಗುತ್ತೆ, ಲೇಬರ್ಸು ಡಿಸಕ್ಕರಿಂಗ್ ಮಾಡುವಾಗ ಅಥವಾ ನಿಮಗೆ ಇನ್ನೊಂದಿನ ಮರ್ತೋಗಿ ಇದು ಸ್ವಲ್ಪ ಗ್ರೋತ್ ಆದಮೇಲೆ ನಾವು ಸ್ಟ್ರಿಪ್ನೆಲ್ಲ ತೆಗಿತೀವಲ್ಲ, ಆಗ ನಿಮ್ಗೆ ಇದನ್ನ ತೆಗೆದುಹಾಕ್ಬಿಡ್ತಾರೆ. ಈ ಸಕ್ಕರ್ಸ್ನ ತೆಗೆದುಹಾಕ್ಬಿಟ್ರೆ ನೀವು ಗ್ರಾಫ್ಟ್ ಮಾಡಿರೋದು ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ಅದು ಐಡೆಂಟಿಫೈ ಮಾಡೋಕ್ಕೋಸ್ಕರ ಈ ವೈಟ್ ಕಲರ್ ರಿಬ್ಬನನ್ನು ಕಟ್ಟಿ ನೋಡಿ, ಸಕ್ಕರ್ ನಾನು ಗ್ರಾಫ್ಟ್ ಮಾಡಿರೋದನ್ನು ಕಿತ್ತಾಕಿದ್ದಾರೆ ಗೊತ್ತಾಗ್ದೇನೆ. ನೋಡಿ, ಮತ್ತೆ ಗ್ರಾಫ್ಟ್ ಮಾಡಿದ್ಮೇಲೆ ಈ ರೀತಿ ತುಂಬ ಸಕ್ಕರ್ಸ್ ಬರುತ್ತೆ. ಈ ಸಕ್ಕರ್ಸ್ಗಳನ್ನ ತೆಗಿತಾ ಇದ್ದರೆ ಮಾತ್ರ ನಿಮ್ಮ ಗ್ರಾಫ್ಟು ಬೇಗ ಗ್ರೋತ್ ಆಗುತ್ತೆ. ನೋಡಿ, ಇದು ನಾನು ಈ ಎರಡು ಕಲರ್ ರಿಬ್ಬನ್ಗಳನ್ನ ನಾನು ಯೂಸ್ ಮಾಡಿದ್ದೀನಿ ಮದರ್ ಪ್ಲಾಂಟು ಮತ್ತು ರೂಟ್ ಸ್ಟಾಕನ್ನು ಐಡೆಂಟಿಫೈ ಮಾಡೋಕ್ಕೆ. ಮದರ್ ಪ್ಲಾಂಟ್ ಮತ್ತು ರೂಟ್ ಸ್ಟಾಕನ್ನು ಐಡೆಂಟಿಫೈ ಮಾಡೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.